ನಮಸ್ಕಾರ ನನ್ನ ಎಲ್ಲ ಬಂಧುಗಳಿಗೆ, ನಿಮ್ಮ ಪ್ರೀತಿಯ ಶ್ರೀನಿಧಿ. ನೀವು ಎಲ್ಲರೂ ತುಂಬ ಆರೋಗ್ಯವಾಗಿ ತುಂಬ ನೆಮ್ಮದಿಯ ಬದುಕನ್ನು ನಡೆಸ್ತಾ ಇದ್ದೀರಾ ಅಂತ ಬಯಸುತ್ತಾ, ಇವಾಗ ನವರಾತ್ರಿ ಪ್ರಾರಂಭ ಆಗಿದೆ. ಆ ನವದುರ್ಗೆಯರು ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವಿ ಹತ್ರ ನನ್ನ ಪ್ರಾರ್ಥನೆ. ಹಾಗೆ ಮೊನ್ನೆ ನಾನು ಮಾಡಿರುವಂತಹ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟವಾಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ನನಗೆ ಪ್ರೋತ್ಸಾಹವನ್ನು ನೀಡಿ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಹತ್ತಿರ ಹಂಚಿಕೊಳ್ಳಲು ಒಂದು ಅವಕಾಶವನ್ನು ನೀವೆಲ್ಲರೂ ನನಗೆ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮೊನ್ನೆ ನಾವು ಮಾಡಿರುವಂತಹ ವಿಡಿಯೋ ಪಿತೃ ವಾಕ್ಯ ಪರಿಪಾಲನೆ ಅನ್ನುವಂತಹ ವಿಡಿಯೋ ತುಂಬ ಚೆನ್ನಾಗಿತ್ತು ಅಂತ ಬಯಸ್ತಾ, ನೀವೆಲ್ಲರೂ ಅದನ್ನು ಕೇಳಿದ್ದೀರಿ, ತುಂಬ ಇಷ್ಟಪಟ್ಟಿದ್ದೀರಿ ಅಂತ ಹೇಳ್ತಾ, ಇವತ್ತಿನ ದಿನ ಮೃತ್ಯು ಅನಿವಾರ್ಯ ಎನ್ನುವಂತಹ ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ತಿರ ನನಗೆ ತಿಳಿದಿರುವಂಥ ವಿಷಯವನ್ನು ಹಂಚಿಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬ ಭೂಮಿ ಮೇಲೆ ಪ್ರತಿಯೊಬ್ಬರಿಗೂ ಹೇಳ್ತಾರಲ್ಲ, ಹುಟ್ಟು ಉಚಿತ, ಸಾವು ಖಚಿತ ಅಂತ. ಭೂಮಿ ಮೇಲೆ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಪ್ರತಿಯೊಬ್ಬ ಮನುಷ್ಯನು, ಜೀವಿಗಳು ಸಾವನ್ನಪ್ತವೆ. ಅದೇ ರೀತಿಯಾಗಿ ಸಾವಿಲ್ಲದ ಮನೆ ಎಲ್ಲೂ ಇಲ್ಲ. ಹಾಗಂತ ಇಂದಲ್ಲ ನಾಳೆ ಸಾಯ್ತೀವಿ ಅಂತ ಸಾಧನೆ ಮಾಡದೆ ಸಾಯೋದು ಒಳ್ಳೆಯದಲ್ಲ. ಅಂದರೆ ಸಾಧನೆ ಮಾಡಿ ಸಾವನ್ನು ಜೀವಂತವಾಗಿಡುವಂತಹ ಒಂದು ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡಬೇಕು. ನಾವೆಲ್ಲ ಇವಾಗ ನೋಡ್ತೀವಿ, ಎಷ್ಟೋ ನಮ್ಮ ಇತಿಹಾಸವನ್ನು ಆಳಿ ಹೋಗಿರುವಂತಹ ಎಷ್ಟೋ ಮಹನೀಯರು, ಮಹಾನ್ ವ್ಯಕ್ತಿಗಳು ಅಥವಾ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಗೈದಿರುವಂತಹ ವಿಶೇಷ ವ್ಯಕ್ತಿಗಳು, ನಮ್ಮ ನಿಮ್ಮ ನಡುವಿರುವಂತಹ ವಿಶೇಷ ವ್ಯಕ್ತಿಗಳನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್, ಇತ್ತೀಚೆಗಷ್ಟೇ ಚಲನಚಿತ್ರದಲ್ಲಿ ಅಗಾಧವಾದ ಸಾಧನೆ ಮಾಡಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಸತ್ರೂ ಕೂಡ ಪ್ರತಿಯೊಬ್ಬರ ಮನದಲ್ಲಿ ಜೀವಂತವಾಗಿದ್ದಾರೆ. ಹಾಗೆ ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅತಿ ಸಣ್ಣ ವಯಸ್ಸಿನಲ್ಲಿ ಅಗಾಧವಾದ ಸಾಧನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ತುಂಬ ತುಂಬ ಜನರನ್ನು, ಅಂದರೆ ನನಗೆ ತುಂಬ ಜನರ ಒಂದು ಹೆಸರನ್ನು ಹೇಳ್ತಾ ಹೋದರೆ ಅದೇ ಒಂದು ವಿಡಿಯೋ ಆಗಿಬಿಡುತ್ತೆ, ಅದೇ ಒಂದು ದೊಡ್ಡ ಲಿಸ್ಟ್ ಆಗಿಬಿಡುತ್ತೆ. ಹಾಗಂತ ಇವ್ರ ಹೆಸರು ಹೇಳಿಲ್ಲ, ಅವ್ರ ಹೆಸರು ಹೇಳಿಲ್ಲ ಅಂತಲ್ಲ. ಮಹಾತ್ಮ ಗಾಂಧೀಜಿ ಅವರಾಗಿರ್ಬೋದು, ಇವತ್ತಿನ ದಿನ ನಾವು ನೀವೆಲ್ಲ ಇಷ್ಟೊಂದು ಚೆನ್ನಾಗಿ ಫ್ರೀಡಮ್ ಆಗಿ ಫ್ರೀಯಾಗಿ ಎಜುಕೇಷನ್ನ ಯಾವುದೇ ನಿರ್ಭಯ ಇಲ್ಲದೆ ತಗೊಳ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾರಣೀಕರ್ತರಾದಂತಹ ಸಂವಿಧಾನ ರಚನೆಯಲ್ಲಿ ತೊಡಗಿರುವಂತಹ ಎಲ್ಲ ವ್ಯಕ್ತಿಗಳಿಗೆ, ಹಾಗೆ ವಿಶೇಷವಾಗಿ ಡಾಕ್ಟರ್ BR Ambedkar ಅವರಿಗೆ ಈ ಒಂದು ವಿಷಯದಲ್ಲಿ ಅಂದರೆ ಸಾಧನೆಯಲ್ಲಿ ಜೀವಂತವಾಗಿ ಅಜರಾಮರವಾಗಿ ಉಳಿದಿರುವಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಇವತ್ತು ಮೃತ್ಯು ಅನಿವಾರ್ಯ ಅಂದರೆ ಒಂದು ಕಥೆಯನ್ನು ಹೇಳ್ತಾ ನಾನು ಯಾಕೆ ಮೃತ್ಯು ಅನಿವಾರ್ಯ ಅನ್ನುವಂತಹ ವಿಷಯವನ್ನು ಹೇಳ್ತೀನಿ ಅಂತಂದರೆ, ಒಂದು ಗೌತಮಿ ಅನ್ನುವಂಥ ಒಂದು ತುಂಬ ಬಡ ಕುಟುಂಬದ ಮಹಿಳೆ, ತುಂಬ ಜೀವನ ನಡೆಸ್ಬೇಕಂದ್ರೆ ತುಂಬ ಕಷ್ಟ ಆಗಿತ್ತು ಅವಳಿಗೆ. ಅವಳಿಗೆ ಒಂದು ವರ್ಷದ ಗಂಡು ಮಗು ಇತ್ತು. ಮಗುವಿನ ಆಟ ನೋಡ್ತಾ ನೋಡ್ತಾ ಆಕೆ ತನ್ನ ಬಡತನದ ಕಷ್ಟವನ್ನು ಮರಿತಾ ಇದ್ಲು. ಹಾಗೆ ದಿನಗಳು ಕಳೀತಾ ಹೋಯಿತು. ಇದ್ದಕ್ಕಿದ್ದಂತೆ ಒಂದು ದಿನ ಮಗುವಿಗೆ ತುಂಬ ಜ್ವರ ಬಂತು. ಜ್ವರ ಬಂದು ಆ ಮಗು ಸಾವನ್ನಪ್ಪಿತು. ತುಂಬ ದುಃಖಿತಳಾದಳಾಕೆ. ಏನು ನನ್ನ ಮಗ ಸತ್ತಿತ್ತಲ್ಲ, ನನ್ನ ಮಗು ನನಗೆ ಬದುಕಬೇಕು, ಇಷ್ಟು ದಿನ ನನಗೆ ಎಷ್ಟೇ ಕಷ್ಟ ಇದ್ದರೂ ಬಡತನ ಇದ್ರೂ ಕೂಡ ನನ್ನ ಮಗುವಿನ ಮುಖ ನೋಡಿ ಅದನ್ನೆಲ್ಲ ಮರೆತು ನನ್ನ ಜೀವನವನ್ನು ಮುಂದೆ ಸಾಗ್ತಾಯಿದ್ದೆ. ಇವತ್ತು ನನ್ನ ಮಗುನೇ ಇಲ್ಲ ಅಂತಂದರೆ ನಾನು ಹೇಗೆ ಬದುಕಿರಲಿ ಅಂತ ಹೇಳ್ತಾ ಅವಳು ಏನು ಮಾಡಿದ್ಲು ಅಂತಂದರೆ ಓಡೋಡಿ ಗೌತಮ್ ಬುದ್ಧ ಹತ್ರ ಹೋಗ್ತಾಳೆ. ಭಗವಾನ್ ಬುದ್ಧರ ಅಂತ ಹೋಗ್ತಾಳೆ. ಅವರು ಮಗುವಿನ ಶವವನ್ನು ಹಿಡಿದು ಅಳ್ತಾ ಕೂಳ್ತಾಳೆ. ತಂದೆ ಭಗವಾನ್, ನೀನು ಹೇಗಾದರೂ ಮಾಡಿ ನನ್ನ ಮಗನ ಬದುಕಿಸ್ಕೊಡ್ಬೇಕು ಅಂತ ಕಾಲ ಮೇಲೆ ಬಿದ್ದು ಒದ್ದಾಡ್ತಾಳೆ. ಆವಾಗ ಭಗವಾನ್ ಬುದ್ಧ ಹೇಳ್ತಾನೆ, ಆಯ್ತಮ್ಮ, ನಿನ್ನ ಮಗನ ನಾನು ಬದುಕಿಸ್ಕೊಡ್ತೀನಿ, ಅದಕ್ಕೆ ಪ್ರಾಣ ಭಿಕ್ಷೆ ನೀಡಿ ನಾನು ಅದನ್ನು ಕಾಪಾಡ್ತೀನಿ. ಆದರೆ ನೀನು ನಾನು ಹೇಳೋ ಮಾತನ್ನು ನೀನು ಕೇಳಬೇಕು, ದುಃಖಿಸಬೇಡ, ಶಾಂತಳಾಗು. ನಾನು ಹೇಳೋ ಮಾತನ್ನು ನೀನು ಕೇಳಿದರೆ ಖಂಡಿತ ನಾನು ನಿನ್ನ ಮಗನ್ನ ಮತ್ತೆ ಬದುಕಿಸ್ಕೊಡ್ತೀನಿ ಅಂತ ಭಗವಾನ್ ಬುದ್ಧರು ಹೇಳ್ತಾರೆ. ಆವಾಗ ಆಯಿತು ಭಗವಾನ್, ನೀವು ಹೇಳಿದ್ದೇನೆ ನಾನು ಕೇಳ್ತೀನಿ, ನನ್ನ ಮಗು ಹೆಂಗಾದ್ರೂ ಮಾಡಿ ನನ್ನ ಮಗು ಬದುಕಬೇಕು. ಸರಿ ಆಯಿತು, ಹಾಗಿದ್ದರೆ ನೀನು ನಾನು ಹೇಳೋ ವಿಷಯನ ಕೇಳು. ಫಸ್ಟು ಸಾವಿಲ್ಲದವರ ಮನೆಯಿಂದ ಒಂದು ಹಿಡಿ ಸಾಸಿವೆಯನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಅವಾಗ ಗೌತಮಿಗೆ ಬುದ್ಧದೇವನ ಹೇಳಿದ ಮಾತು ಕೇಳಿ ಫುಲ್ ಸಂತೋಷವಾಗ್ಬಿಡುತ್ತೆ, ಖುಷಿ ಆಗ್ಬಿಡ್ತಾಳೆ. ತನ್ನ ಹಳ್ಳಿಗೆ ಓಡಿ ಹೋಗ್ಬಿಡ್ತಾಳೆ ಅವಳು. ಎಲ್ಲ ಮನೆ ಮನೆ ಕದ ತಟ್ಟಿ, ನೋಡಿ ನಿಮ್ಮ ಮನೆಯಲ್ಲಿ ಸಾವಾಗಿದೆಯಾ, ಸಾಸಿವೆ ಇದ್ದರೆ ಕೊಡಿ. ಇಲ್ಲಮ್ಮ, ನಮ್ಮ ಮನೆಯಲ್ಲಿ ಸಾವಾಗಿದೆ, ನಮ್ಮ ಹಿರಿಯರು ತೀರ್ಕೊಂಡಿದ್ದಾರೆ. ಪ್ರತಿಯೊಬ್ಬರ ಮನೆಯ ಕದವನ್ನು ತಟ್ಟಿದಾಗ ಬರುವಂತಹ ಉತ್ತರ ನಮ್ಮ ಮನೆಯಲ್ಲೂ ಕೂಡ ಸಾವಾಗಿದೆ ಅಂತ. ಆವಾಗ ಗೌತಮಿ ವಾಪಸ್ ಸಪ್ಪೆ ಮುಖ ಹಾಕ್ಕೊಂಡು ಹಿಂತಿರುಗಿ ಬರ್ತಾ ಇರ್ತಾಳೆ. ಅವಳಿಗೆ ಯಾವಾಗ ಜ್ಞಾನೋದಯವಾಗುತ್ತೆ, ಜಗತ್ತಿನಲ್ಲಿ ಸಾವಿಲ್ಲದ ಮನೆ ಎಲ್ಲೂ ಇಲ್ಲ, ಜಗತ್ತಿನಲ್ಲಿ ನನ್ನಂತೆಯೇ ಸಾವಿಗೀಡಾದಂತಹ ಬಂಧು ಬಾಂಧವರಿದ್ದಾರೆ, ಅವರೇ ನನ್ನಂತೆಯೇ ಒಂದು ಸೂತಕದ ಛಾಯೆಯಲ್ಲಿ ದಿನ ಕಳೀತಾ ಇದ್ದಾರೆ, ನಾನು ಒಬ್ಬಳೇ ಇಲ್ಲ ಆ ಜಗತ್ತಿನಲ್ಲಿ, ನನ್ನಂಥವರು ಬೇಕಾದಷ್ಟು ಜನ ಇದ್ದಾರೆ ಅಂತ ಹೇಳಿ ಅವಳಿಗೆ ದುಃಖದ ಪರ್ವತವೇ ಅವಳ ತಲೆ ಮೇಲೆ ಬಿದ್ದಂಗೆ ಆಗ್ಬಿಡುತ್ತೆ. ಹಾಗೆ ಬಂದು ಆ ಕ್ಷಣಿಕ ಗೌತಮ ಬುದ್ಧವನ್ನು ಗಂಭೀರ ಧ್ವನಿಯಲ್ಲಿ ಹೇಳ್ತಾರೆ, ನೋಡಮ್ಮ ತಾಯಿ, ನೀನು ಎಲ್ಲ ಮನೆ ಮನೆಗೆ ತಿರುಗಾಡಿ ಬಂದೆ, ಅದನ್ನು ನಾನು ಹೇಳೋ ಅವಶ್ಯಕತೆಯೇ ಇಲ್ಲ ನಿನಗೆ. ಯಾಕಂದರೆ ನಿನಗೆ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ಸಾವಿಲ್ಲದ ಮನೆ ಯಾವುದೂ ಇಲ್ಲ ಅಂಥೇಳಿ. ಅದಕ್ಕೆ ಸಾವಿನಿಂದ ನೀನೊಬ್ಬಳೇ ನೊಂದಿಲ್ಲ, ಇಲ್ಲಿ ಇಡೀ ಜಗತ್ತೇ ಸಾವಿನಿಂದ ನೊಂದು ಬೆಂದು ಹೋಗಿದೆ. ಆದರೆ ನೀನೇ ನಿನ್ನ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡು ನಿನ್ನ ಮಗುವನ್ನು ನೀನು ಮರಿಬೇಕು. ಆ ಮರೆತು ನಿನ್ನ ಮುಂದಿನ ಜೀವನವನ್ನು ನೀನು ನಡೆಸ್ಕೊತ ಹೋಗಬೇಕು ಅಂತ ಹೇಳಿ ಗೌತಮ ಬುದ್ಧ ಅವರು ಹೇಳ್ತಾರೆ. ಸಾವು ಅನಿವಾರ್ಯ, ಬದುಕು ಕ್ಷಣಿಕ ಅನ್ನುವಂತಹ ಮಾತನ್ನು ಹೇಳಿ ಅವರು ತಮ್ಮ ಮುಂದಿನ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಇಲ್ಲಿ ನಾವು ತಿಳ್ಕೋಬೇಕಾಗಿರೋ ವಿಷಯ ಏನಂತಂದರೆ, ನಿಮಗೆ ಈಗಾಗಲೇ ಇದರ ಬಗ್ಗೆ ಎಲ್ಲ ಗೊತ್ತಿರುವಂತಹ ವಿಷಯವೇ. ಅಂದರೆ ಸಾವಿಲ್ಲದ ಮನೆ ಯಾವುದೂ ಇಲ್ಲ ಅಂತ ಹೇಗೆ ನಮಗೆ ಅರಿವಾಗಬೇಕೋ ಹಾಗೆ ನಮ್ಮ ಜೀವನದಲ್ಲಿ ಎಂತಹ ಕಷ್ಟಗಳು ಬಂದರೂ ಕೂಡ ನಾವು ಮುದುಡ್ಕೊಂಡು ಕೂಡಬಾರ್ದು. ಆ ಕಷ್ಟವನ್ನು ಎದುರಿಸಿ ಮೆಟ್ಟಿ ನಿಂತು ಆ ಕಷ್ಟವೇ ನಮ್ಮನ್ನು ಬಿಟ್ಟು ಓಡುವಂತಹ ಒಂದು ಸಾಧನೆಯನ್ನು ನಾವು ಮಾಡಬೇಕು. ಅದೇ ರೀತಿ ಆ ಸಾಧನೆಗೆ ಬೇಕಾದಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರಬೇಕು. ಇವತ್ತಿನ ದಿನ ನಮಗೆ ಬೈತಿರ್ತಾರೆ, ನಿನ್ನಿಂದ ಏನೂ ಮಾಡೋಕ್ಕಾಗಲಿಲ್ಲ, ನೀನು ಭೂಮಿ ಮೇಲೆ ದಂಡ, ನೀನು ಜಗತ್ತಿಗೆ ಬರಬಾರ್ದಿತ್ತು, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರ್ದಿತ್ತು, ನಾವೆಲ್ಲ ನಿನಗೆ ಎಷ್ಟು ಸಪೋರ್ಟ್ ಮಾಡಿದ್ದೀವಿ, ಏನೇನಾದರೂ ಸಾಧನೆ ಮಾಡಬೇಕಿತ್ತು, ನೀನು ಏನೂ ಸಾಧನೆ ಮಾಡಲಿಲ್ಲ ಅಂತ ನೆಗೆಟಿವ್ ಆಗಿ ಹೇಳ್ತಿರ್ತಾರೆ. ಅದನ್ನು ನೀವೇನು ಮಾಡಬೇಕು, ಪಾಸಿಟಿವ್ ಆಗಿ ತಗೊಂಡು ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ನಾನು ಏನನ್ನಾದರೂ ಸಾಧಿಸಬೇಕು, ನಾನು ಭೂಮಿಗೆ ಬಂದಿದ್ದೀನಿ ಅಂತಂದರೆ ನನ್ನ ಹೆಸರನ್ನು ಅಜರಾಮರವಾಗಿ ಉಳಿಸ್ಬೇಕು ಅಂತ ಹೇಳಿ ನೀವು ನಿಮ್ಮ ಮಾಡುವಂತಹ ಪ್ರಯತ್ನಕ್ಕೆ 100ಕ್ಕೆ 100ರಷ್ಟು ಪ್ರಯತ್ನವನ್ನು ಮಾಡಿ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.